ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ತ್ರಿಷಾ ವ್ಲಾಗ್ಗೆ ಸ್ವಾಗತ. ಶಿವರಾತ್ರಿ ಪ್ರಯುಕ್ತ ಸಕಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಇವಾಗ ಕ್ಯೂವಲ್ಲಿ ನಿಂತಿದ್ದೀನಿ, ದರ್ಶನ ಪಡ್ಕೊಬೇಕಲ್ಲ. ಶಿವರಾತ್ರಿ ದಿನ ನಮ್ಮ ಸಕಲೇಶ್ಪುರದಲ್ಲಿ ಸಕಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಅವ್ರ ದರ್ಶನ ಪಡ್ಕೊಳ್ತೀವಿ ಅಂದರೆ ಏನಿಲ್ಲ ಅಂದರೂ ಒಂದು ಒಂದೂವರೆ ಗಂಟೆ ಆಗುತ್ತೆ. ಅಷ್ಟು ದೊಡ್ಡ ಕ್ಯೂ ಇರುತ್ತೆ. ಇವತ್ತೇನೋ ನನ್ನ ಭಾಗ್ಯಕ್ಕೆ ಅಷ್ಟೊಂದು ದೊಡ್ಡ ಕ್ಯೂ ಇಲ್ಲ, ಹಾಗಾಗಿ ನಿಂತಿದ್ದೀನಿ. ಬನ್ನಿ, ಗಣಪತಿಗೆ ಒಂದು ಪ್ರದಕ್ಷಿಣೆ ಹಾಕ್ಕೊತ ಹಾಗೆ ದೇವರ ದರ್ಶನನ ಪಡ್ಕೊಳ್ಳೋಣ. ನಿಜವಾಗ್ಲೂ ಶಿವರಾತ್ರಿ ದಿನ ದೇವಸ್ಥಾನಕ್ಕೆ ಬಂದು ದರ್ಶನ ಪಡ್ಕೊಳ್ಳೋದು ತುಂಬ ಕಷ್ಟ. ಬೆಳಗ್ಗೆನೂ ಕ್ಯೂ ಇರುತ್ತೆ, ಸಂಜೆನೂ ಕ್ಯೂ ಇರುತ್ತೆ, ಸಾಕಾಗಿ ಹೋಗುತ್ತೆ ಮಾತ್ರ. ಇಲ್ಲ ಅಂದರೆ ಜನಗಳ ಅಷ್ಟೊಂದು ಜನಗಳ ಜನನೇ ಇರಲ್ಲ, ಒಂದು ಹತ್ತು ಇಪ್ಪತ್ತು ಜನ ಇರ್ತಾರಷ್ಟೇ. ನೋಡಿ, ನಮ್ಮ ಬಸವೇಶ್ವರ ಅವರನ್ನು ತುಂಬ ಚೆನ್ನಾಗಿ ರೆಡಿ ಮಾಡಿ ನಿಲ್ಲಿಸಿದ್ದಾರೆ. ನೋಡಿ ಅಲ್ಲಿ ಹೇಗೆ ಆ ಕಡೆಯಿಂದ ಈ ಕಡೆ ತುಂಬ ಶಾಂತವಾಗಿ ನಿಂತಿದ್ದಾರೆ ಅಂತ. ಬನ್ನಿ ಇವಾಗ ಕ್ಯೂವಲ್ಲಿ ಹೋಗೋಣ. ತುಂಬ ದೊಡ್ಡ ಕ್ಯೂನೇ ಇದೆ. ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಸಾಕಾಯಿತು. ಇನ್ನೂ ಹತ್ತಬೇಕು, ಒಳಗೆ ಹೋಗಬೇಕು. ನನ್ನ ಮಗ ಅಂತೂ ಖುಷಿ ಖುಷಿಯಾಗಿ ಹೋಗ್ತಿದ್ದಾನೆ. ಅವನಿಗೆ ಆ ಹಗ್ಗ ಹಿಡ್ಕೊಂಡು ನಡ್ಕೊಂಡು ಹೋಗೋದೇ ಖುಷಿ. ನನ್ನನ್ನು ಬಿಟ್ಟು ನನಗಿಂತ ಒಂದು ಹೆಜ್ಜೆ ಹೆಜ್ಜೆ ಮುಂದೆ ಹೋಗ್ತಿದ್ದ. ಲಾಸ್ಟಿಗೆ ನಾನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ನಾನು ಹತ್ತೋಕ್ಕಿಂತ ಮುಂಚೆನೇ ರೆಡಿ ಅವನು. ನಮಸ್ಕಾರ ಮಾಡಿಕೊಂಡು ಒಳಗೆ ಹೋಗೋಣ. ಇಲ್ಲಿ ಭಜನೆ ಆಗ್ತಾ ಇದೆ, ಎಲ್ಲರೂ ಕೂತಿದ್ದಾರೆ. ಹಾಗೆ ಈ ಕಡೆ ಎಲ್ಲ ದರ್ಶನ ಮುಗಿಸಿ ಕೂತ್ಕೊಂಡಿದ್ದಾರೆ. ಬನ್ನಿ ಇವಾಗ ಮುಂದೆ ಹೋಗೋಣ. ನೋಡಿ ಎಷ್ಟು ಜನ ಇದ್ದಾರೆ. ಇನ್ನೂ ಇನ್ನೂ ಆಲ್ ಆಲ್ರೆಡಿ ನಾನು ಬಂದೆ ಮುಕ್ಕಾಲು ಗಂಟೆ ಆಯಿತು. ಕಟ್ ಕಟ್ ಮಾಡಿಬಿಟ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ಹೊತ್ತು ಆಚೆ ತುಂಬ ಹೊತ್ತು ವೆಯ್ಟ್ ಮಾಡಿದ್ದೀವಿ. ಕರೆಕ್ಟಾಗಿ ವೀಡಿಯೋನೂ ಮಾಡೋಕ್ಕಾಗ್ತಿರ್ಲಿಲ್ಲ, ರಶ್ ಅಲ್ಲ, ಹಾಗಾಗಿ ಹಿಂದೆನೂ ಜನ ಮುಂದೆನೂ ಜನ, ಅಷ್ಟೊಂದು ಕ್ಲೀನಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ವಿಭೂತಿ ವಿಭೂತಿನ ಪಾಪುಗೂ ಹಚ್ಚಿ ನಾನು ಇಟ್ಕೊಂಡೆ. ನೆಕ್ಸ್ಟು ಬಾಗಿಲು ಬಂತು, ದೇವ್ರ ದರ್ಶನದ ಬಾಗಿಲು. ಅಲ್ಲಿಗೂ ನಮಸ್ಕಾರ ಮಾಡಿಕೊಂಡು, ಮೆಟ್ಲಿಗೂ ನಮಸ್ಕಾರ ಮಾಡಿಕೊಂಡು ಬನ್ನಿ ಒಳಗೆ ಹೋಗೋಣ. ನೋಡಿ, ಅದೇ ನಮ್ಮ ಸಕಲೇಶ್ವರ ಸ್ವಾಮಿ. ಹೇಗೂ ದರ್ಶನ ಇಲ್ಲಿಂದನೇ ಸಿಕ್ತು. ಬನ್ನಿ ಇವಾಗ ಆಚೆ ಹೋಗೋಣ. ತುಂಬ ರಶ್ಶು. ದೇವರೇ ಒಂದು ಸತಿ ದರ್ಶನ ಆಗಲಿ ನಿಂದು ಅಂತ ಹೇಳ್ಕೊಂಡು ಬೇಡ್ಕೊಂಡು ಬಂದೆ. ನೋಡಿ, ಇನ್ನೂ ಜನ ಇದ್ದಾರೆ. ಎಲ್ಲ ಶಿವರಾತ್ರಿಗೆ ಓದ್ತಾ ಕೂತಿದ್ದಾರೆ. ಬೆಳಗಿಂದನೂ ತುಂಬ ರಶ್ಶು. ಬೆಳಗ್ಗೆನೂ ಅಷ್ಟೇ ಸಖತ್ ರಶ್ ಇತ್ತು. ಬೆಳಗ್ಗೆದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಖಾಲಿ ಅಭಿಷೇಕದ ವಿಡಿಯೋ ಮಾತ್ರ ಮಾಡಿಕೊಂಡೆ. ಸೊ ಅದಕ್ಕೆ ಅದನ್ನು ಹಾಕಲಿಲ್ಲ. ನೈಟ್ ಮಾತ್ರ, ಅಂದರೆ ಸಂಜೆ ಮೇಲಿದ್ದು ಮಾತ್ರ ಹಾಕಿದ್ದೀನಿ. ನೋಡಿ, ಇಲ್ಲಿ ಗಣಪತಿ, ಇಲ್ಲಿ ಶಿವ ಪಾರ್ವತಿನ ಕೂರಿಸಿದ್ರು. ಅವ್ರನ್ನ ಇವಾಗ ಆಚೆ ಕೂರಿಸಿ ಪೂಜೆ, ಅಂದರೆ ಪೂಜೆ ಮಾಡ್ತಿದ್ದಾರೆ. ಅದನ್ನು ಆಮೇಲೆ ಅದೇ ಈ ವಿಡಿಯೋ ಮುಗ್ದಾದ್ಮೇಲೆ ಕೆಳಗೆ ಹೋಗ್ತೇವಲ್ಲ, ಅಲ್ಲಿ ದರ್ಶನ ಪಡೆಯುವಾಗ ವಿಡಿಯೋ ಮಾಡಿದ್ದೀನಿ, ಆವಾಗ ತೋರಿಸ್ತೀನಿ. ನೋಡಿ, ನಮ್ಮ ಸಕಲೇಶ್ವರ ಸ್ವಾಮಿ. ಬನ್ನಿ ನಮಸ್ಕಾರ ಮಾಡ್ಕೊಳ್ಳೋಣ. ನೋಡಿ ಹೇಗೆ ಕಾಣ್ತಿದ್ದಾರೆ ಅಂತ. ನನಗೆ ತುಂಬ ಖುಷಿಯಾಯಿತು, ಹೇಗೂ ದರ್ಶನ ಸಿಕ್ತು. ಹಾಗೆ ತಾಯಿ ಚಾಮುಂಡೇಶ್ವರಿಗೆ ನಮಸ್ಕಾರ ಮಾಡಿಕೊಂಡು ಮುಂದೆ ಹೋಗೋಣ. ಇಲ್ಲಿ ಚಂಡಿಕೇಶ್ವರಿ ದೇವಿ ಇದ್ದಾರೆ, ಅವ್ರಿಗೂ ನಮಸ್ಕಾರ ಮಾಡಿಕೊಂಡು ಇವಾಗ ಆಚೆ ಹೋಗೋಣ. ರಶ್ ಇದ್ದಾರಲ್ಲ, ಸೊ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕೆ ಕೊಡಲ್ಲ. ಆಮೇಲೆ ಇದು ನವಗ್ರಹಗಳು. ಬನ್ನಿ ನವಗ್ರಹಗಳ ಪ್ರದಕ್ಷಿಣೆ ಹಾಕಿ ಆಮೇಲೆ ನೆಕ್ಸ್ಟು ಮುಂದೆ ಹೋಗೋಣ ಅಂತೆ. ನನ್ನ ಮಗನ ಪ್ರದಕ್ಷಿಣೆ ಹಾಕ್ತಾ ಇದ್ದಾನೆ, ನಮಸ್ಕಾರ ಮಾಡಿಕೊಂಡು. ಅವ್ನು ಮುಟ್ಟಿ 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 ನಮಸ್ಕಾರ ಮಾಡ್ಕೊಳ್ಳೋದು. ಆಯಿತು, ಪ್ರದಕ್ಷಿಣೆ ಮುಗೀತು. ಇವಾಗ ಸ್ವಲ್ಪ ಕೆಳಗೆ ಹೋಗೋಣ.
ನೋಡಿ, ಇದೆ ಶಿವಪಾರ್ವತಿ. ಅದನ್ನು ನಾವಾಗಲೇ ಹೇಳಿದ್ನಲ್ಲ, ಅಲ್ಲಿ ಒಳಗಿದ್ದಿದ್ದ ಶಿವಪಾರ್ವತಿ ಆಚೆ ವಿಗ್ರಹ ಅಂದರೆ ವಿಗ್ರಹನ ಆಚೆ ಇಟ್ಟು ಪೂಜೆ ಮಾಡ್ತಿದ್ದಾರೆ ಅಂತ. ಅದಿದ್ದೆ ವಿಗ್ರಹ. ಅಲ್ಲೂ ಬನ್ನಿ ನಮಸ್ಕಾರ ಮಾಡಿಕೊಂಡು ಆರತಿ ತಗೊಂಡು ಮುಂದೆ ಹೋಗೋಣ. ನೋಡಿ, ಇಲ್ಲಿ ನಮ್ಮ ಬಸವೇಶ್ವರ ಹೇಗೆ ಕೂತಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅವರು. ಬನ್ನಿ ಮುಂದೆ ಹೋಗೋಣ. ಅಲ್ಲಿರೋದು ನಾಗದೇವತೆ. ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಹಾಗೆ ದೇವಸ್ಥಾನದ ಸುತ್ತ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಬರೋಣ. ನೋಡಿ, ಇದು ನಾಗದೇವತೆ. ಬೆಳಗ್ಗೆ ಪೂಜೆ ಇತ್ತು, ಸಂಜೆ ಕ್ಲೋಸ್ ಮಾಡಿದ್ದಾರೆ. ಹಾಗೆ ಕೈ ಮುಕ್ಕೊಂಡು ಮುಂದೆ ಹೋಗೋಣ ಬನ್ನಿ. ದೇವರಿಗೆ ಪ್ರದಕ್ಷಿಣೆ ಹಾಕ್ಕೊತ ಹೋಗೋಣ. ನೋಡಿ, ಶಿವರಾತ್ರಿ ದಿನ ತುಂಬ ಏನೋ ಒಂದು ಜಾಗರಣೆ ಮಾಡಿದ್ರೂ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಈ ದೇವಸ್ಥಾನ ಹೇಳಬೇಕು ಅಂದರೆ ಬಂದಿದ್ದೆ ಎಂಟು ಗಂಟೆಗೆ. ಎಂಟು ಗಂಟೆಯಿಂದ ಈ ದೇವ್ರ ದರ್ಶನ ಮಾಡ್ಕೊಂಡು ಬರುವಾಗ ಹತ್ತುವರೆ ಆಗಿದೆ. ಹಾಗಾಗಿ ದರ್ಶನ ಪಡ್ಕೊತಾನೇ ಟೈಮ್ ಹೋಗ್ಬಿಡುತ್ತೆ. ಜಾಸ್ತಿ ಹೊತ್ತು ನಮಗೆ ನಿದ್ದೆ ಕಳಿಬೇಕು, ಅಲ್ಲಿ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಜಾತ್ರೆಗೆ ಹೋಗೋಣ ಅಂತೆಲ್ಲ ಅಂದ್ಕೋತೀವಿ, ಬಟ್ ಆಗಲ್ಲ. ಇಲ್ಲಿ ದರ್ಶನಕ್ಕೇ ಇಷ್ಟೊತ್ತಾಗೋಯಿತು. ನೋಡಿ, ಇಲ್ಲಿ ನಮ್ಮ ಬಸವೇಶ್ವರ ತುಂಬ ಚೆನ್ನಾಗಿ ಡೆಕೋರೇಷ್ ಡೆಕೋರೇಷನ್ ಮಾಡಿ ಕೂರಿಸಿದ್ದಾರೆ. ಶಾಂತವಾಗಿ ಏನೂ ಗೊತ್ತಿಲ್ಲದಿರೋರ ಥರ ಕೂತಿದ್ದಾರೆ. ನನ್ನ ಮಗ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತಾ ಇದ್ದಾನೆ. ನನಗೆ ತುಂಬ ಹೆದರಿಕೆ ಆಗುತ್ತೆ ಅವ್ರನ್ನ ಮುಟ್ಟೋಕ್ಕೆ, ಯಾಕಂದರೆ ಅವರು ಹೆಂಗಸರನ್ನ ಒಂಚೂರು ನೋಡಿದ್ರೆ ಅಷ್ಟೇ, ಅಂದರೆ ಗಂಡಸ್ರನ್ನ ಬೇಕಾದರೆ ಮುಟ್ಬೋದು, ಹೆಂಗಸ್ರು ಮುಟ್ಟಕ್ಕೆ ಹೋದರೆ ಗುತ್ತಕ್ಕೆ ಬಂದುಬಿಡ್ತಾರೆ. ನೆಕ್ಸ್ಟು ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲೇ ಪಕ್ಕದಲ್ಲೇ ಇರೋದು. ಹಾಗಾಗಿ ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಮ್ಮ ಹೊಳೆಮಲ್ಲೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಂತೂ ಕ್ಯೂ ಅವಾಗಲಿಂದನೂ ಅಲ್ಲಿ ನಮ್ಮ ಸಕಲೇಶ್ವರ ಸ್ವಾಮಿ ದೇವಸ್ಥಾನದವರೆಗೂ ಇತ್ತು, ಇನ್ನೂ ಮುಗ್ದಿಲ್ಲ. ಇದು ದರ್ಶನ ಪಡ್ಕೊಬೇಕು ಅಂದರೆ ನಾವೊಂದು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲ್ವರೆಗೂ ಕಾಯಲೇಬೇಕು. ಸೊ ಅದನ್ನು ವಿಡಿಯೋ ನಾನು ದರ್ಶನದ ವಿಡಿಯೋ ಮಾಡಲ್ಲ, ಇಷ್ಟೇ ಮಾಡಿದ್ದೀನಿ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಬರಬೇಕು ಅಂದರೆ ಆಗುತ್ತೆ, ಇನ್ನೂ ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ. ಸೊ ಅಲ್ಲಿವರೆಗೂ ಬನ್ನಿ. ಹೀಗೆ ಕೆಳಗೆ ಆರ್ಕೆಸ್ಟ್ರಾ ಇಟ್ಟಿದ್ದಾರೆ, ಅಲ್ಲೋಗಿ ಕೂತ್ಕೊಂಡ್ಬಿಡೋಣ ಸ್ವಲ್ಪ ಹೊತ್ತು ಅಂತ ಹೇಳಿ ಅಂತ ಹೇಳಿ ಹೊರಟ್ವಿ. ಯಾಕಂದರೆ ಪಾಪುನೂ ಇದ್ದ, ತುಂಬ ಹೊತ್ತಿಂದ ಎತ್ಕೊಂಡು ಅವನನ್ನು ಕೈ ಇಟ್ಕೊಂಡು ನಡೆಸಿ ಸುಸ್ತಾಗೋಗಿದ್ದ ಅರ್ಧನೇ. ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೆಳಗೆ ಬಂದ್ವಿ. ಅಲ್ಲಿ ನೋಡಿದ್ರೆ ಕೂತ್ಕೊಳ್ಳೋಕ್ಕೂ ಪ್ಲೇಸ್ ಇಲ್ಲ, ಅಷ್ಟು ರಶ್ಶು. ನೋಡಿ ಇಲ್ಲಿಂದ ಇಲ್ಲಿಂದ ಎಷ್ಟು ಜನ ಇದ್ದಾರೆ ಅಂತ ಹೇಳಿ ತುಂಬ ಕ್ಲೀನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಆ ಕಡೆ ತುಂಬ ಜನ ಇದ್ದಾರೆ. ಆರ್ಕೆಸ್ಟ್ರಾ ಸ್ಟೇಜು ಅಲ್ಲಿ ಮುಂದೆ ಇದೆ, ಅದೇ ನೋಡಿ ಇಲ್ಲಿಂದ ಕಾಣಿಸ್ತಾ ಇದೆಯಲ್ಲ ಅದೇ. ತುಂಬ ಸೌಂಡು, ತುಂಬ ಕಿರಿಕಿರಿ ಕಿರಿಕಿರಿ ಆಗ್ತಾಯಿತ್ತು, ಸಾಕಾಯಿತು ಮಾತ್ರ. ಇನ್ನು ದರ್ಶನ, ಹೊಳೆಮಲ್ಲೇಶ್ವರ ಸ್ವಾಮಿ ದರ್ಶನ ಒಂದು ಪಡ್ಕೊಬೇಕು. ನೋಡಿ ತುಂಬ ಜನ ಇದ್ದಾರೆ. ಇಲ್ಲಿಂದ ಹೊಳೆಮಲ್ಲೇಶ್ವರ ಸ್ವಾಮಿನ ಕ್ಲೀನಾಗಿ ನೋಡ್ಬೋದು. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನಮ್ಮ ದೇವಸ್ಥಾನ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಬನ್ನಿ ಫುಲ್ಲು ನಮ್ಮ ಸಕಲೇಶ್ಪುರ ಜಾತ್ರೆಯಿಂದ ದೇವಸ್ಥಾನದಿಂದ ಯಾವ ಥರ ಕಾಣಿಸ್ತಾ ಇದೆ ಅಂಥೇಳಿ ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿದ್ದೀನಿ, ನೋಡೋಣ. ಸಹಸ್ರ ಲಿಂಗಗಳ ದರ್ಶನ ಇದು ನಮ್ಮ ಸಕಲೇಶಪುರದಲ್ಲೇ. ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.